ಚೆನ್ನಾಗಿದೆ ಸರ್, ನೀವು ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ sir. So for the sir, ಇದು ನಿಮ್ಮ ನಿಂಬಿಯ ಬನದ ಮೇಗಳ, ಸೊ ಇದು ಎಷ್ಟನೇ ಸಿನಿಮಾ ಸರ್ ನಿಮ್ದಿದು?
ನಮ್ಮದು ಇದು ಐದನೇ ಸಿನಿಮಾ.
ಓಕೆ.
ಐದನೇ ಸಿನಿಮಾ ಇವಾಗ ನಿಂಬಿಯ ಬನದ ಮ್ಯಾಗ ಪೇಜ್ 1.
ಎಸ್.
ಪೇಜ್ 1 ಅಂದರೆ ಇದು ಅಣ್ಣವ್ರ ಮೊಮ್ಮಗ ನಟಿಸ್ತಾ ಇರೋದು ಮೊದಲನೇ ಸಿನಿಮಾ ಇದು.
ಹೌದು
ಈ ಚಿತ್ರ ಎಲ್ಲ ಫುಲ್ ಒಂದು ಮಲೆನಾಡು ಭಾಗದಲ್ಲೇ ನಾವು ಫುಲ್ ಚಿತ್ರೀಕರಣ ಮಾಡಿರೋದು. ಅಂದರೆ ಶಿವಣ್ಣದೊಂದು ಚಿಗುರಿದ ಕನಸು ಅಂತ ಅಂದ್ಬಿಟ್ಟು ಒಂದು ಸಿನಿಮಾ ಬಂತು, ಆ ಮಾದರಿಲೇ ಇದೆ ಈ ಸಿನಿಮಾ.
ಹೌದು ಹೌದು.
ನಾನು ಅದೇ ಥರದೇ ಒಂದು ಎಲ್ಲ ಫುಲ್ ಮಲೆನಾಡು ಫೀಲು, ಒಂದು ಒಳ್ಳೆ ತಂಪಾದ ಗಾಳೀಲಿ, ಅಂದರೆ ಒಂದು ತಂಪಾದ ವಾತಾವರಣದಲ್ಲಿ ತೆಗ್ದಿರೋಂಥ ಒಂದು ಚಿತ್ರ.
ಓಕೆ. ಹೌದು. ಓಕೆ
ಆಮೇಲೆ ಕುಟುಂಬ ಸಮೇತ ನೋಡೋವಂಥ ಸಿನಿಮಾ, ಅಂದರೆ ವಯಸ್ಸಾದವರಿಂದ ಚಿಕ್ಕ ಮಕ್ಕಳವರೆಗೂ ಕೂತ್ಕೊಂಡು ನೋಡೋವಂಥ ಸಿನಿಮಾ. ನಮ್ಮ ಸಿನಿಮಾಗೆ you certificate ಬಂದಿದೆ
ಓಕೆ. ಸೊ ಸರ್, ನಮ್ಮ ಗೋವಿಂದ ಸರ್ನ ತಗೊಳಕ್ಕೆ ನಿಮಗೆ ಫಸ್ಟ್ ರೆಫರೆನ್ಸ್ ಕೊಟ್ಟವ್ರು ಯಾರು ಸರ್? ಅವ್ರನ್ನೇ ತಗೊಳ್ಬೇಕಂತ ಅನ್ಸಿದ್ ಹೆಂಗೆ ಸರ್?
ಸರ್. ಇಲ್ಲ, ಆ್ಯಕ್ಚುಲಿ ಈಗ ಅವ್ರ ಮನೇಲಿ ಎಲ್ಲರೂ ಅಂದರೆ ಬೆಳ್ಳಿ ಪರದೆಗೆ ಬಂದಿದ್ದಾರೆ. ಬಟ್ ಇವ್ರು ಬಂದಿಲ್ಲ. ಬಟ್ ಇವ್ರಿಗೊಂದು ಸೂಕ್ತವಾದ ಒಂದು ಕತೆ ಇತ್ತು, ಹಂಗಾಗಿ ನಾನು ಅವ್ರನ್ನ ಹಾಕ್ಕೊಂಡು ಈ ಸಿನಿಮಾ ಮಾಡ್ಬೋದು ಅಂತ ಅಂದ್ಬಿಟ್ಟು ಮಾಡ್ದು.
ಎಸ್. ಓಕೆ.
ನಮ್ಮದು ಒಂದು ಪುಣ್ಯ, ದೊಡ್ಡ ಮನೆಯಲ್ಲಿ ಕುಡಿನ ಒಂದು ಸಿನಿಮಾನ ಮೊದಲನೇ ಚಿತ್ರದ ನಿರ್ದೇಶನ ಮಾಡ್ತಾಯಿರೋದು ಒಂದು ಸಂತೋಷ ಆಯಿತು.
ಹೌದು.
ನಮ್ಮ ಪ್ರೊಡ್ಯೂಸರ್ಗೂ ನಾವು ಅದನ್ನೇ ಮಾತಾಡ್ದೋ, ಹಿಂಗೆ ಅವ್ರನ್ನ ಹಾಕ್ಕೊಂಡ್ರೆ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ನಮ್ಮ ಪ್ರೊಡ್ಯೂಸರ್ ಓಕೆ, ನೀವು ಯಾರನ್ನ ಫಿಕ್ಸ್ ಮಾಡ್ತೀರೋ ಡನ್ ಅಂತಂದರು. ಹಾಗಾಗಿ ಅವ್ರನ್ನೇ ಫಿಕ್ಸ್ ಮಾಡ್ದೆ.
ಓಕೆ.
ಅಂದರೆ ಅವ್ರನ್ನೂ ಫಿಕ್ಸ್ ಮಾಡೋದು ಅಂತಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಏನಂದ್ರೆ ಅವ್ರಿಗೆ ದೊಡ್ಡ ಮನೆಗೆ ಕತೆ ಒಪ್ಪಿಸ್ಬೇಕಲ್ಲ, ಅಂದರೆ ನಾವು ಅವ್ರ ತಂದೆಯವ್ರಿಗೆ, ಇವ್ರಿಗೆ, ತಾಯಿಗೆ ಎಲ್ಲರಿಗೂ ಕತೆ ಹೇಳಿ ಆಮೇಲೆಲ್ಲ ಫೈನಲೈಸ್ ಆದಮೇಲೆ ಈ ಚಿತ್ರ ಮಾಡ್ತೀನಿ ಅಂತ ಅಂದ್ಬಿಟ್ಟು ಒಪ್ಕೊಂಡ್ರು ಖುಷಿಯಿಂದ.
ಎಸ್. ಓಕೆ. ಹೌದು ಸರ್. ಇದು ಸರ್, ದೊಡ್ಡ ಮನೆ ಕುಡಿನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಅದು ಅತಿ ದೊಡ್ಡ ರೆಸ್ಪಾನ್ಸಿಬಿಲಿಟಿ ನಿಮಗೆ.
ಹೌದೌದು ಸರ್, ಹೌದು.
ಅಟ್ the same time ಅವ್ರನ್ನ ಒಪ್ಸೋದು ಕೂಡ ಅಷ್ಟು ಈಸಿ ಆದಂಥ ಕೆಲಸ ಅಲ್ಲ.
ಹೌದೌದು ಸರ್, ಹೌದು
ಇದನ್ನೆಲ್ಲ ನೀವು ಹೇಗೆ ನಿಭಾಯಿಸ್ತಿದ್ರಿ ಸರ್ ಇವನ್ನೆಲ್ಲ?
ಸರ್. ಇಲ್ಲ, ಅದು ಕಾರಣ ದೊಡ್ಡ ಮನೇಲಿ ಏನು ಅಂತಂದರೆ ಯಾವುದನ್ನು ನೋಡಲ್ಲ, ಮೊದಲು ಒಂದು ಒಳ್ಳೆ ಗಟ್ಟಿ ಕತೆ ನೋಡ್ತಾರೆ.
ಓಕೆ.
ಒಂದು ಒಳ್ಳೆ ಕತೆ ಇದ್ದರೆ, ಯಾಕೆಂದರೆ ಅವ್ರ ಸಂಸ್ಥೆಯಿಂದ ಬಂದಿರೋ ಸಿನಿಮಾಗಳನ್ನೆಲ್ಲ ನಾವು ಗಮನಿಸಿದ್ದೀವಿ, ಎಲ್ಲ ಒಂದು ಸದಭಿರುಚಿ ಚಿತ್ರಗಳನ್ನೇ ಕೊಟ್ಟಿರೋದು. ಅಮ್ಮವರು, ಪಾರ್ವತಮ್ಮವರು, ಇಡೀ ಎಲ್ಲ ಅಣ್ಣವರ ಕಾಲದಿಂದ ಸದಭಿರುಚಿ ಚಿತ್ರಗಳನ್ನ ಕೊಟ್ಟಿದ್ದರು. ಆ ಮಾದರಿಯಲ್ಲಿದೆ ಒಂದು ಅದೇ ಥರದಲ್ಲೇ ಒಂದು ಕತೆ ನಾನು ರೆಡಿ ಮಾಡಿದ್ದೆ. ಬಟ್ ಈ ಕತೆನ ಅವ್ರು ಒಪ್ಕೋತಾರೆ ಅಂತ ನನಗೆ ಕಾನ್ಫಿಡೆಂಟ್ ಇತ್ತು.
ಓಕೆ.
ನಾನು ಮೊದಲನೇ ಸಲ ಹೇಳಿದಾಗ ಷಣ್ಮುಖ ಅವರು ಖುಷಿಯಿಂದ ಒಪ್ಕೊಂಡ್ರು. ಆಮೇಲೆ ಮನೆಯವರೆಲ್ಲ ಭಾಳ ಸಂತೋಷಪಟ್ಟರು. ಅಷ್ಟೆಲ್ಲ ಪಟ್ಟರು ನಾವು ಕತೆ ಹೇಳಿದ್ದು, ಸಿನಿಮಾ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ಅವ್ರು ನೋಡಿದ್ಮೇಲೆ ತಿಳಿಸ್ಬೇಕು ಅಂತ ಅಂದ್ಬಿಟ್ಟು ನಮಗೊಂದು ಕುತೂಹಲ ಇತ್ತು. ಅಣ್ಣವ್ರ ಫ್ಯಾಮಿಲಿಗೆ 2 ಸಲ ಶೋ ಇಟ್ಕೊಂಡಿದ್ದು, ಅಂದರೆ ಪ್ರೈವೇಟ್ ಶೋ ಇಟ್ಕೊಂಡಿದ್ದು. ಒಂದು ಎಲ್ಲರೂ ನೋಡಿದ್ರು, ಮುಗಿದ್ಮೇಲೆ ಏನು ಹೇಳ್ತಾರೆ ಅಂತ ಅನಿಸಿತ್ತು. ಭಾಳ ಎಲ್ಲರೂ ಖುಷಿಪಟ್ಟರು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸಿನಿಮಾ ಅಂತಂದರು. ನಮ್ಗೆ ಅಲ್ಲೇ ಒಂದು ಅರ್ಧ ಗೆಲುವು ಸಿಕ್ತು ಅಂತ ಅನ್ನಿಸ್ತು ನಮಗೆ.
ಓಕೆ ಸರ್, ಈಗ ಇಡೀ ಫ್ಯಾಮ್ಲಿಗೆ ತೋರಿಸಿದ್ರಿ ಅಂತ ಹೇಳಿದ್ರಲ್ವಾ ನೀವು ಮೂವಿನ, ಯಾರ್ಯಾರು ತೋರಿಸಿದ್ರಿ ಅಂಡ್ ಅವರಿಂದ ಬಂದಂಥ ರೆಸ್ಪಾನ್ಸ್ ಏನು ಅಂತ?
ಸರ್, ಈಗ ಚಿನ್ನೇಗೌಡರು ಒಂದು ಮಾತು ಹೇಳ್ತಾ ಇದ್ರು, ನಮ್ಮ ಒಂದು ವಜ್ರೇಶ್ವರಿ ಸಂಸ್ಥೆಯಲ್ಲಿ ಏನು ಸಿನಿಮಾ ಬರ್ತಿತ್ತೋ ಅದೇ ರೀತಿ ಮಾಡಿದ್ದಾರೆ. ಆಮೇಲೆ ಒಂದು ಯಾವುದೇ ಒಂದು ನಾಯಕ ನಟಿಗೆ ಅಣ್ಣ ಅವ್ರ ಮೊಮ್ಮಗ, ರಾಜಕುಮಾರ್ ಅವ್ರ ಮೊಮ್ಮಗ, ಯಾವುದೋ ಒಂದು ಬಿಲ್ಡಪ್ ಕೊಟ್ಟಿರ್ತಾರೆ, ಆ ಥರ ಇರುತ್ತೆ ಈ ಥರ ಇರುತ್ತೆ ಅಂತ ಅಂದ್ಬಿಟ್ಟು ನಿರೀಕ್ಷೆ ಇತ್ತು ನಮಗೆ.
Yes yes yes.
But ಯಾವುದೂ ಇಲ್ಲ, ನೀವು ಕತೆಗೆ ಪ್ರಾಮುಖ್ಯತೆ ಕೊಟ್ಟಿದ್ದೀರಾ, ಆ ಪಾತ್ರಕ್ಕೆ ಪ್ರಾಮುಖ್ಯತೆ ಕೊಟ್ಟು ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಭಾಳ ಖುಷಿಪಟ್ಟರು. ನಮ್ಮ ಸಂಸ್ಥೆಯಿಂದ ಏನು ಸಿನಿಮಾಗಳು ಬರ್ತಿದ್ಯೋ ಅದೇ ರೀತಿಯೇ ಸಿನಿಮಾ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಭಾಳ ಖುಷಿಪಟ್ಟು ಮೆಚ್ಕೊಂಡ್ರು ಸಿನಿಮಾನ. ಆನಂತರ ಇನ್ನು ಲಕ್ಷ್ಮೀ ಅಕ್ಕಾರು, ಪೂರ್ಣಿಮಾ ಅಕ್ಕಾರು ಎಲ್ಲರೂ ತುಂಬ ಖುಷಿಪಟ್ಟರು. ಇನ್ನು ಶಿವಣ್ಣವ್ರೊಬ್ಬರು ಸಿನಿಮಾ ನೋಡಬೇಕು, ಆದಷ್ಟು ಬೇಗ ಈ ವೀಕಲ್ಲಿ ಸಿನಿಮಾ ನೋಡ್ತಾರೆ ಅವರು, ಥಿಯೇಟ್ರಿಗೆ ಬಂದು ನೋಡ್ತಾರೆ.
Okay, so ಹೌದಾ?
ಹಾಂ
Super super. So ಈ ವಿಷಯ ಶಿವಣ್ಣ ಅವ್ರಿಗೆ ಗೊತ್ತಲ್ವಾ ಸರ್? ಅವ್ರದ್ದು ರೆಸ್ಪಾನ್ಸ್ ಏನಾಗಿತ್ತು? ಲೈಕ್ ನೀವು ಈ ಥರ ಹೇಳಿದಾಗ ಇವ್ರು ಮಾಡಿ.
ಸರ್, ಇಲ್ಲ, ಟೀಸರ್ ನೋಡಿ ಭಾಳ ಖುಷಿಪಟ್ರಂತೆ.
ಹೌದಾ?
ಹಾಂ, ಭಾಳ ಖುಷಿಪಟ್ಟರು, ತುಂಬ ಚೆನ್ನಾಗಿದೆ, ಆಮೇಲೆ ಶರಣು ನಿಂಗೆ ಒಳ್ಳೇದಾಗಲಿ ಹಾಗೆ ಹೇಗೆ ಅಂತ ಅಂದ್ಬಿಟ್ಟೆಲ್ಲ ಪಾಪ ಇದು ಮಾಡಿದ್ರು. ತುಂಬ ಚೆನ್ನಾಗಿ ಮಾಡಿದ್ರು. ಆ ವಿಜುವಲ್ಸು ಇದು ಎಲ್ಲ ನೋಡಿದ್ರೆ ಒಳ್ಳೆ ಮಲಯಾಳಂ ಸಿನಿಮಾ ಫೀಲ್ ಬರ್ತಾ ಇದೆ ಅಂತ ಅಂದ್ಬಿಟ್ಟು, ಅಂದರೆ ಅವರು ಹೇಳಿದ್ರಂತೆ, ಅಂದರೆ ನಂದು ಚಿಗುರಿದ ಕನಸು ಜ್ಞಾಪಕ ಬಂತು ಅಂತ ಹೇಳ್ತಾ ಇದ್ರು ಶಿವಣ್ಣ ಅವರು.
ಓಕೆ ಓಕೆ ಓಕೆ. ಅಶ್ವಿನಿ ಮ್ಯಾಮ್ ಅವರೆಲ್ಲ ತೋರಿಸಿದ್ರು ಅವರು?
ಸರ್, ಇಲ್ಲಿ ಅಶ್ವಿನಿ ಮನೋಹರೆಲ್ಲ ನೋಡಿ ತುಂಬ ಖುಷಿ ಪಟ್ಟಿದ್ದಾರಂತೆ.
ಹೌದಾ? ಓಕೆ. ಸೊ ಅದಾದ ನಂತರ ಈಗ ಇದು ಸ್ಟಾರ್ಟ್ ಆಗಿದೆ ಯಾವಾಗ ಸರ್ ಈ ಸಿನಿಮಾ?
ಸರ್, ಇದು ಆ್ಯಕ್ಚುಲಿ ನಾವು ಸ್ಟಾರ್ಟ್ ಮಾಡಿದ್ದು ಅಂತಂದರೆ, ನಾವು ಪ್ರೋಸೆಸ್ ಅಂದರೆ ಸ್ಕ್ರಿಪ್ಟ್ ವರ್ಕು ಸ್ಟಾರ್ಟ್ ಮಾಡಬೇಕಾದ್ರೆ ನಾನು ಅಪ್ರೋಚ್ ಮಾಡಿದೆ. ಅಂದರೆ ಲೈನ್ ಇತ್ತು ಕತೆ, ಇದು ನಿಂಬಿಯ ಬರದ ಮ್ಯಾಗ ಕತೆ. ಆವಾಗ ನಾವು ಅವ್ರಿಗೆ ಅಪ್ರೋಚ್ ಮಾಡಿದಾಗ ಒಂದು 3 months 4 months ಅಂದರೆ ಅವ್ರಿಗೆ ಒಪ್ಪಿಸಿ ಎಲ್ಲ ಇದು ಮಾಡಿ ರೆಡಿ ಮಾಡಿ ನಾವು ಕತೆ ಎಲ್ಲ ರೆಡಿ ಮಾಡಾದ್ಮೇಲೆ ನಮ್ಮದ್ರಲ್ಲಿ ಏನು ಅಂತಂದರೆ 2 ಕಾಲಘಟ್ಟ ಬೇಕಾಗಿತ್ತು ನನಗೆ. ಒಂದು ಬೇಸಿಗೆ ಕಾಲ ಬೇಕಾಗಿತ್ತು, ಒಂದು ಮಳೆಗಾಲ ಬೇಕಾಗಿತ್ತು.
Okay
ಹಾಗಾಗಿ ನಾವೇನು ಮಾಡಿದ್ವು, ಒಂದು ಬೇಸಿಗೆ ಕಾಲದಲ್ಲಿ ಇಮಿಡಿಯೇಟಾಗಿ ನಾವು 23ರಲ್ಲಿ ಸ್ಟಾರ್ಟ್ ಮಾಡಿದ್ವು. ಆದರೆ 22 ಡಿಸೆಂಬರಲ್ಲಿ ಸಿನಿಮಾ ಸ್ಟಾರ್ಟ್ ಮಾಡಿದ್ವು. ನಾವು ಯಾವ ಮುಹೂರ್ತನೂ ಇಲ್ಲ ಏನಿಲ್ಲ, ಸಿನಿಮಾನೇ ಕ್ಯಾಮ್ರಾಗೆ ಪೂಜೆ ಮಾಡಿ ಸಿನಿಮಾ ಸ್ಟಾರ್ಟ್ ಮಾಡ್ದು.
okay okay.
ಸಂಕ್ರಾಂತಿಯಿಂದ ಅನೌನ್ಸ್ಮೆಂಟು ಸ್ಟಾರ್ಟ್ ಮಾಡ್ದು, ಅಂದರೆ ಶೀರ್ಷಿಕೆನ ಬಿಡುಗಡೆ ಮಾಡ್ದು ಸಂಕ್ರಾಂತಿ 23ರಲ್ಲಿ. ತಿರ್ಗಾ ಮಳೆಗಾಲದಲ್ಲಿ ಮಾಡಬೇಕು ಅಂದಾಗ ಹೆವಿ ಗೊತ್ತಲ್ಲ ನಿಮಗೇನೆ, ಮಳೆ ಕಾಲ ಕಾಲಕ್ಕೆ ತಕ್ಕನಾಗ ಮಳೆ ಬರಲ್ಲ.
ಹೌದು ಹೌದು ಹೌದು.
ನಾವು ಒಂದು ಸಲ ಶೂಟಿಂಗ್ ಹೋದ 3 ಶೆಡ್ಯೂಲ್ ಆ್ಯಕ್ಚುಲಿ ಮಾಡಿದ್ದು ನಾವು. ಅಂದರೆ ಹೆಬ್ರಿ, ವರ್ಣ, ಇದು ಹೆಬ್ರಿ, ಶೃಂಗೇರಿ, ಆಮೇಲೆ ಇದು ತೀರ್ಥಹಳ್ಳಿ, ಚಿಕ್ಕಮಗಳೂರು, ಆ ಸೈಡಲ್ಲೆಲ್ಲ ಶೂಟಿಂಗ್ ಮಾಡಬೇಕಾಗಿತ್ತು. ಹಾಗಾಗಿ ಆ ಕಾಲಘಟ್ಟಗಳು ನೋಡ್ಕೊಂಡು ಮಳೆ ಚೆನ್ನಾಗಿ ಬರ್ತಾ ಇದೆ ಅಂದರೆ ತೀರಾ ಜಾಸ್ತಿ ಮಳೆ ಬಂದರೂ ನಾವು ಚಿತ್ರೀಕರಣಕ್ಕೆ ತೊಂದರೆ ಆಗ್ತಿತ್ತು. ಈಗ ಒಂದ್ಸಲ ನಾವೀಗ ಸಾಂಗ್ ಶೂಟಿಂಗಿಗೆ ಹೋಗಿದ್ದೀವಿ, ಅರ್ಧ ಅಂದರೆ ಆ ಬೈಲಲ್ಲಿ ನಡೆಯೋದು, ಗದ್ದೆ ಬೈಲಲ್ಲಿ ನಡೆಯೋ ಸೀನು, ಅಲ್ಲೆಲ್ಲೂ ಮರಗಳಿಲ್ಲ ಏನಿಲ್ಲ, ಮಳೆ ಸಡನ್ನಾಗಿ ಬಂದ್ಬಿಡೋದು, ಎಲ್ಲ ಟಾರ್ಪಾಲ್ ಹಾಕ್ಕೊಂಡು ಪಾಪ ರಾಜಕುಮಾರ್ ಅವ್ರ ಮೊಮ್ಮಗ ಆದ್ರೂ ಅವರು ಯಾವುದೇ ಒಂದು ಇದಿಲ್ಲ, ಪಾಪ ಟಾರ್ಪಾಲ್ ಹಿಡ್ಕೊಂಡೇನೆ ನಿಂತ್ಕೊಂತಿದ್ರು. ಅಂದರೆ ಅಷ್ಟು ಡೆಡಿಕೇಶನ್ ಇತ್ತು ಅವ್ರದ್ದು. ಅದನ್ನೆಲ್ಲ ನೋಡಿದಾಗ ನಮ್ಗೆ ಅನ್ನಿಸ್ತು, ಅಂದರೆ ಬ್ಲಡ್ಡಲ್ಲೇ ಬಂದಿರುತ್ತೆ ಅದು, ಅಂದರೆ ಅವ್ರು ಎಷ್ಟು ಭಕ್ತಿ ಇದೆ, ಇದು ಸಿನಿಮಾ ಅಂದರೆ ಎಷ್ಟು ಶ್ರದ್ಧೆ ಇದೆ ಅನ್ನೋದು ನಮಗೆ ಗೊತ್ತಾಯಿತು. ಬಟ್ ಪಾಪ ಅವ್ರು ಏನು ಅನ್ಕೋತಾರೋ ಏನು ಕತೆನೋ, ಸಡನ್ನಾಗಿ ಮಳೆ ಬಂದ್ಬಿಡೋದು, ಆಮೇಲೆ ಜಿಗಣೆಗಳು ಕಾಟ ಅದು ಇದು, ಆಮೇಲೆ ಎಷ್ಟೋ ಡೀಪಾಗಿ ಅಂದರೆ ನಾವೊಂದು ಫಾಲ್ಸಲ್ಲಿ ಶೂಟ್ ಮಾಡಬೇಕಾಗಿತ್ತು. ಸುಮಾರು ಒಂದು 600 ಅಡಿ 700 ಅಡಿ, ಅಂದರೆ ಅದು ನಡ್ಕೊಂಡೇ ಹೋಗಬೇಕು. ಅಲ್ಲಿ ಜೀಪು ಹೋಗಲ್ಲ, ಕಾರು ಹೋಗಲ್ಲ, ಏನಿಲ್ಲ. ಎಲ್ಲ ನಮ್ಮ ಎಕ್ವಿಪ್ಮೆಂಟ್ಸ್ ಎಲ್ಲ ನಮ್ಮ ತಂಡ ಎಲ್ಲ ಫುಲ್ ಭಾಳ ಕಷ್ಟಪಟ್ಟರು.
ಓಕೆ.
ಎಲ್ಲ ಕೆಳಗಡೆ ಹೋಗಿ ಆ ಫಾಲ್ಸಲ್ಲಿ ಹತ್ರ ಶೂಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಶೂಟ್ ಮಾಡ್ದೆವು.
ಎಲ್ಲರೂ ಸಹಕರಿಸಿದ್ರು. ಒಂದು ಅವರೆಲ್ಲ ಸಹಕರಿಸಿದ್ಕೇ ಒಂದು ಉತ್ತಮವಾಗಿ ಚಿತ್ರ ಬಂದಿದೆ ಅಂತ ನಮ್ಗೆ ಅನಿಸುತ್ತೆ. ಇದಕ್ಕೆಲ್ಲ ಕಾರಣ ನಮ್ಮ ನಿರ್ಮಾಪಕರು ಧೈರ್ಯ ಮಾಡಿದ್ರು. ಸರ್ ಇದು ಬೇಕು ಸರ್, ಇದು ಮಾಡೋಣ ಅಂತ ಇದ್ದೀನಿ, ಓಕೆ ಮಾಡಿ, ಸಿನಿಮಾಗೆ ಏನು ಬೇಕು ಮಾಡಿ, ಪ್ರತಿಯೊಂದನ್ನು ಸಹಕಾರ ಕೊಟ್ಟರು ನಮ್ಮ ನಿರ್ಮಾಪಕರು.
Okay.
ಅಂದರೆ ಇಂಥ ಸದಭಿರುಚಿ ನಿರ್ಮಾಪಕರನ್ನ ಕನ್ನಡ ಚಿತ್ರರಂಗ ಉಳಿಸ್ಕೊಬೇಕು. ಯಾಕೆ ಅಂತಂದರೆ ಕನ್ನಡ ಪ್ರೇಕ್ಷಕರು ಉಳಿಸ್ಕೋಬೇಕು.
Yes.
Cinema ನೋಡಬೇಕು. ಸಿನಿಮಾ ನೋಡಾದ್ಮೇಲೆ ಸಿನಿಮಾ ಚೆನ್ನಾಗಿಲ್ಲ ಅಂತಂದರೆ ಏನಕ್ಕೆ ಚೆನ್ನಾಗಿಲ್ಲ ಅಂದರೆ ಅದು ಚೆನ್ನಾಗಿದೆಯಾ ಇಲ್ವೋ ಅಟ್ಲೀಸ್ಟ್ ಬಂದು ನೋಡಿದ್ರೆ ಗೊತ್ತಾಗುತ್ತೆ.
ಹೌದು.
ಒಂದು ಒಳ್ಳೆ ಸಿನಿಮಾನ ಬಂದು ನೋಡಬೇಕು, ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ.
ಓಕೆ ಸರ್, ಈ ಟೈಟಲ್ ಚಾಯ್ಸ್ ಮಾಡಿದ್ದು ಯಾರು ಸರ್? ಯಾಕಂದ್ರೆ ಅದು ತುಂಬಾ ಲೈಕ್ ಈ ಪದನ ನಾವು ತುಂಬಾ ಸಾರಿ ಕೇಳಿದೀವಿ, ಸೊ ಅದು ಬೇಗ ಅಟ್ರಾಕ್ಟ್ ಆಗುತ್ತೆ ಆ ಪದ.
ಹೌದು, ಆ್ಯಕ್ಚುಲಿ ಶಿವಣ್ಣನೂ ಅದೇ ಹೇಳಿರೋದು, ನನಗೆ ಟೈಟ್ಲು ತುಂಬ ಇಷ್ಟ ಆಯಿತು, ಟೈಟ್ಲು ತುಂಬ ಇಷ್ಟ ಆಯಿತು ಅಂತಲೇ, ವಂಡರ್ಫುಲ್ ಟೈಟ್ಲಮ್ಮ, ವಂಡರ್ಫುಲ್ ಟೈಟ್ಲಮ್ಮ ಅಂತಲೇ ಅಂತ ಇದ್ರು ಶಿವಣ್ಣ ಅವರು. ಆ್ಯಕ್ಚುಲಿ ನಾನು ಟೈಟ್ಲು ಇಡಬೇಕು ಏನಾದರೂ ಒಂದು ಯಾವ ಥರ ಇಡೋಣ ಅಂತಂದಾಗ ನಮ್ಮ ಒಂದು ಜಾನಪದ ಸೊಗಡಿಂದು ನಿಂಬಿಯ ಬರದ ಮ್ಯಾಗ ಒಂದು ತಾಯಿ ಮಗು ಕಥೆ ಇದೆ ಆ್ಯಕ್ಚುಲಿ ಇದು ಸಿನಿಮಾ ಇದು.
Okay okay okay
ಹಾಗಾಗಿ ಲಾಲಿ ಹಾಡು ಆ ಥರ ಎಲ್ಲ ಮಾಮೂಲಿ ಇದೆ, ಆ ಥರ ಬೇಡ, ಈ ಥರ ಬೇರೆ ಸ್ಟೈಲಲ್ಲಿ ಏನಾದ್ರು ಇಡೋದು, ನಮ್ಮ ಒಂದು ಸೊಗಡಿಂದ ಏನಾದ್ರು ಇಡೋಣ ಅಂದಾಗ ನನಗೆ ನಿಂಬಿಯ ಬರದ ಮ್ಯಾಗ ಅಂತ ಇಟ್ಟರೆ ಹೇಗಿರುತ್ತೆ ಅಂತ ಅಂದ್ಕೊಂಡು ನಾನು ಶಾಣವ್ರಿಗೂ ಕೇಳ್ಕೊಂಡೆ.
okay
ಆಮೇಲೆ ದೊಡ್ಡ ಮನೆಯವ್ರಿಗೆಲ್ಲ ಹೇಳಿದೆ, ಅವರೆಲ್ಲ ತುಂಬ ಚೆನ್ನಾಗಿದೆ ಟೈಟ್ಲ್ ಇದೆ ಇರಲಿ ಅಂತ. ಆಮೇಲೆ ಅದಕ್ಕಿಂತ ಮುಂಚೆ ಸ್ವಲ್ಪ ಸ್ವಲ್ಪ ಜನ ನಮ್ಮಲ್ಲೇ ಸ್ವಲ್ಪ ಲ್ಯಾಗ್ ಆಯಿತು, ಟೈಟ್ಲು ಉದ್ದ ಆಯಿತು, ಕೆಲವೊಬ್ರಿಗೆ ಹೇಳೋಕ್ಕಾಗುತ್ತೋ ಇಲ್ವೋ ಅಂತ ಅಂತಿದ್ರು. ಆಮೇಲೆ ಸುಮಾರು ಟೈಟ್ಲು ನೋಡೋಣ ಅಂತ ಅಂದ್ಕೊಂಡು ಆಮೇಲೆ ಯಾಕೋ ಫಸ್ಟ್ ಇಟ್ಟಿದ್ದ ಟೈಟ್ಲೇ ನಿಂಬಿಯ ಬರದ ಮ್ಯಾಗ ಅದನ್ನೇ ಫೈನಲ್ ಮಾಡೋಣ ಅಂತ ಟೈಟ್ಲ್ ಇಟ್ಟು.
okay. Sir, Govindaraj sir, like before ಶೂಟಿಗೆ ಬರೋದಕ್ಕೂ ಮುಂಚೆ ಈ ಆ್ಯಕ್ಟಿಂಗಲ್ಲಿ ತಯಾರಿ ಇದ್ದೀರಾ?
ಸರ್ ಇಲ್ಲ, ಆ್ಯಕ್ಚುಲಿ ನಾವು ಸ್ಕ್ರಿಪ್ಟ್ ವರ್ಕ್ ಮಾಡ್ತಾಯಿದ್ವಲ್ಲ, ಆವಾಗಲೇ ನಾವು ಕೆಲವೊಂದೆಲ್ಲ ವರ್ಕ್ಶಾಪ್ಗಳು ಮಾಡ್ಕೊತಾ ಇದ್ದೋ. ಅಂದರೆ ಅವರು ಡೈಲಿ ಬರ್ತಾಯಿದ್ರು ನಮ್ಮದು ಸ್ಕ್ರಿಪ್ಟ್ ವರ್ಕ್ ನಡೀತಾ ಇರ್ಬೇಕಾದ್ರೆ. ಅಂದರೆ ಆ ಪಾತ್ರದಲ್ಲಿ ಅವರು ಇನ್ವಾಲ್ವ್ ಆಗಿ ಇಷ್ಟು ಚೆನ್ನಾಗಿ, ಅಂದರೆ ಸುಮಾರು ಒಂದು 20 ಪಿಕ್ಚರ್ 30 ಪಿಕ್ಚರ್ ಮಾಡಿರೋ ಅಂಥ ಕಲಾವಿದ ಥರ ಕಾಣ್ತಾರೆ ನಮ್ಮ ಸಿನಿಮಾದಲ್ಲಿ. ಯಾವುದೇ ಹೊಸ ನಟ ಇವ್ರದ್ದು ಒಂದು ಮೊದಲನೇ ಸಿನಿಮಾ ಅಂತ ಯಾರು ಅನ್ನಲ್ಲ ನೋಡಿದ್ರೆ. ಅದಕ್ಕೆ ಕಾರಣ ಅವರು ಬಂದು ಕೂತ್ಕೊಂಡು ಆ ಶ್ರದ್ಧೆಯಿಂದ ಆ ಪಾತ್ರದಲ್ಲಿ ಅವರು ತಲ್ಲೀನ ಆಗಿರೋದಕ್ಕಿಂತ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಬಟ್ ರಿಹರ್ಸಲ್ ಮಾಡ್ತಾಯಿದ್ರು ಆ ಒಂದೊಂದು ಸೀನೂ, ಸರ್ ನಾನು ಈ ಸ್ಟೈಲಲ್ಲಿ ಹೇಳ್ಬೇಕು, ಈ ಥರ ಹೇಳ ಸರ್, ಈ ಥರ ಹೇಳ ಅಂತ ಅಂದ್ಬಿಟ್ಟು.
ಓಕೆ ಓಕೆ.
ಸಿನಿಮಾದಲ್ಲೂ ಅಷ್ಟೇ ಶಿವಣ್ಣ ರಾಘಣ್ಣ ಅವ್ರದ್ದು ಮಿಕ್ಸ್ ವಾಯ್ಸು, ಅವ್ರದ್ದು ವಾಯ್ಸ್ ಇರೋದು ಅದು.
ಹೌದಾ? Okay okay okay
ಇವತ್ತು ನೀವು ಟೀಸರಲ್ಲಿ ನೋಡಿದಾರೆ ಎಲ್ಲರೂ ಹಂಗೆ ಅದಾರೆ, ಶಿವಣ್ಣ ಅವ್ರ ವಾಯ್ಸ್ ಕೊಟ್ಟಿದ್ದಾರಾ ಇಲ್ಲ ರಾಘಣ್ಣ ವಾಯ್ಸ್ ಕೊಟ್ಟಿದ್ದಾರಾ ಅಂತಲೇ ಅಂತಾರೆ. ಆ್ಯಕ್ಚುಲಿ ಅವ್ರದ್ದೇನೆ ಅದ್ಭುತವಾಗಿ ಸಿನಿಮಾ ಬಂದಿದೆ ಅಂತ ಅನಿಸುತ್ತೆ ನಾನು.
okay ಓಕೆ. ಆಮೇಲೆ ಅವ್ರದ್ದು ಒಂದು ಪರ್ಫಾರ್ಮೆನ್ಸ್ ನೀವು ಲೈಕ್ ಶೂಟ್ ಮಾಡೋ ಟೈಮಲ್ಲಿ ನಿಮಗೆ ತುಂಬ ಕಣ್ಣೀರು ಹಾಕ್ಸಿರೋ, ಲೈಕ್ ಯಾವುದೋ ಒಂದು ಸೂಪರ್ ಸೀನ್ ಅಂತ ಅನ್ಸಿರುತ್ತಲ್ಲ, ಅದು ಯಾವ್ದಾದ್ರು ನೆನ್ಸ್ಕೊಳ್ಬೇಕು ಅಂದ್ರೆ?
ಸರ್ ಇಲ್ಲ, ಅಂದರೆ 25 ವರ್ಷದ ನಂತರ, ಅಂದರೆ ಚಿಕ್ಕ ಮಗು ಕಾಣೆ ಆಗುತ್ತೆ. 25 ವರ್ಷದ ನಂತರ ತನ್ನ ತಾಯಿ, ತನ್ನ ಊರು, ತನ್ನ ಮೂಲ ಸ್ಥಳದ ಹುಡುಕೊಂಡು ಬರ್ತಾನೆ. ಆ ತಾಯಿ ನೋಡೋ ಕುತೂಹಲ ಇರುತ್ತೆ. ಆ ತಾಯಿ 25 ವರ್ಷದ ನಂತರ, ಅಂದರೆ ಎಳೆ ಮಗುನಲ್ಲಿ ನೋಡಿರೋದು ತಾಯಿನ ತಾಯಿ ನೋಡ್ತಾರಲ್ಲ, ಅದು ಫುಲ್ ಎಮೋಷನಲಿ ಆಗಿ ಅದು ಸ್ವಲ್ಪ ಕಣ್ಣಲ್ಲಿ ನೀರು ಬರ್ಸುತ್ತೆ.
ಹೌದು.
ಅದು ಆ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ನಮ್ಗೆ ಅನ್ಸುತ್ತೆ ಅದು ಒರಿಜಿನಲ್ ತಾಯಿ ಮಗನೇ ಏನೇನೋ. ನನಗೆ ಸಂಗೀತ ಅವರು ಕಾಂಬಿನೇಷನ್ ಮಾಡಿರೋದು, ಸಂಗೀತ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
Okay okay okay. So overall cinema April 4 ಬರ್ತಾ ಇದೆ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ?
ಸರ್, ಎಲ್ಲ ಒಂದು ಒಳ್ಳೆ ಸಿನಿಮಾ ನಾವು ಹೇಳೋದು ಅಂತಂದರೆ, ನಾವು ಇದು ನೋಡಿರೋರು ಹೇಳ್ತಾ ಇರೋದು ತುಂಬ ಚೆನ್ನಾಗಿದೆ ಸಿನಿಮಾ ಅಂತಂತಾರೆ. ಯಾಕಂದ್ರೆ ನಾವು ತೆಗ್ದಿರೋದು ನಮ್ಗೆ ಇಷ್ಟ ಆಗುತ್ತೆ. ಬಟ್ ನೋಡಿದಾರಲ್ಲ, ಈಗ 2 ಶೋ ನಾವು ಅಲ್ಲೇ ತೋರಿಸಿದ್ದೀವಿ ನಮ್ಮ ಸ್ನೇಹಿತರುಗಳಿಗೆ, ನಮ್ಮ ತಂಡಕ್ಕೆ, ಇವ್ರಿಗೆಲ್ಲರಿಗೂ ತೋರಿಸಿದ್ದೀವಿ. ಬಟ್ ದೊಡ್ಡ ಮನೆಯವ್ರಿಗೆಲ್ಲರಿಗೂ ತೋರಿಸಿದ್ದೀವಲ್ಲ, ಪ್ರತಿಯೊಬ್ಬರು ಹೇಳ್ತಾ ಇರೋದು ತುಂಬ ಚೆನ್ನಾಗಿದೆ ಸಿನಿಮಾ, ತುಂಬ ಚೆನ್ನಾಗಿದೆ ಅಂತ. ಹಾಗಾಗಿ ನಾವು ಒಂದು ಧೈರ್ಯವಾಗಿ ಚೆನ್ನಾಗಿ ಒಂದು ನೀಟಾಗಿ ಜನಕ್ಕೆ ತಲುಪ್ಸೋಣ ಅಂತ ಅಂದ್ಬಿಟ್ಟು ಸಿನಿಮಾ ರಿಲೀಸ್ ಮಾಡ್ತಾಯಿದ್ದೀವಿ. ಒಂದು ಒಳ್ಳೆ ಸಿನಿಮಾ ನೋಡಿದಷ್ಟು ಅನುಭವ ಆಗುತ್ತೆ. ವೀಕ್ಲಿ ಶುಕ್ರವಾರ ಫ್ರೈಡೇ ಸ್ಯಾಟರ್ಡೆ ಸಿನಿಮಾ ನೋಡಲೇಬೇಕು ಅಂತ ಅಂದ್ಬಿಟ್ಟು ಮನೋರಂಜನೆ ಬೇಕಾಗಿತ್ತು ಜನಕ್ಕೆ ಪ್ರತಿಯೊಬ್ಬರಿಗೂ. ಜನ ಬಂದು ಸಿನಿಮಾ ಮನೋರಂಜನೆಗೋಸ್ಕರನಾಗಲಿ ಸಿನಿಮಾ ಬರ್ತಿದ್ರು. ಒಬ್ಬರು ರಿಲೇಷನ್ಸ್ ಬಂದ್ರು, ಬನ್ನಿ ಸಿನಿಮಾ ತೋರಿಸ್ಕೊಂಡು ಹೋಗ್ತೀವಿ, ಸಿನಿಮಾ ನೋಡಿ, ಸಿನಿಮಾ ನೋಡಿದ್ರೆ ಹೋಗ್ಬೇಡಿ ಅಂತ ಅಂದ್ಬಿಟ್ಟು ಆ ಥರ ಕಾಲ ಇತ್ತು. ಇವಾಗ ಏನಾಗಿದೆ ಅಂದರೆ ಮೊಬೈಲು ಅದು ಇದು ಎಲ್ಲ ಬಂದಿದೆ, ಬಟ್ ಅವೆಲ್ಲ ತಾತ್ಕಾಲಿಕ ಅಲ್ಲ, ಸ್ವಲ್ಪ ದಿವಸ ಅಷ್ಟೇ, ತಾತ್ಕಾಲಿಕ ಅಷ್ಟೇ ಅದೆಲ್ಲ. ಯಾಕೆಂದರೆ ಅದು ಎಂಟರ್ಟೈನ್ಮೆಂಟ್ ಬೇಕು ಅಂದರೆ ಚಿತ್ರಮಂದಿರದಲ್ಲೇ ಸಿನಿಮಾ ನೋಡಿದ್ರೆ ಮಾತ್ರ ಎಂಟರ್ಟೈನ್ಮೆಂಟ್. ಇವತ್ತು ನಾವು OTTಲಿ ನೋಡ್ತೀವಿ, ಇದ್ರಲ್ಲಿ ನೋಡ್ತೀವಿ, ಈ ಥರ ಆ ಫೀಲ್ ಬರೋಲ್ಲ. ಈಗ ಉದಾಹರಣೆಗೆ ನಾವು ಹೇಳೋದು KGF ಆಗಲಿ, <clears throat> ದೊಡ್ಡ ದೊಡ್ಡ ಸಿನಿಮಾ KGF ಆಗಲಿ, ಕಾಂತಾರ ಆಗಲಿ, ಅವೆಲ್ಲ ನಾವು ಮೊಬೈಲಲ್ಲೋ TVಲೋ ನೋಡಿದ್ರೆ ಸಿನಿಮಾ ನಮ್ಗೆ ಅಷ್ಟು ಟಚ್ ಆಗಲ್ಲ. ಅದನ್ನು ಥಿಯೇಟ್ರಲ್ಲಿ ನೋಡ್ಬೇಕು. ಯಜಮಾನ ಅನ್ನೋ ಸಿನಿಮಾ, ಬಂಗಾರದ ಮನುಷ್ಯ ಅನ್ನೋ ಸಿನಿಮಾನ ನಾವು ಮೊಬೈಲಲ್ಲಿ ನೋಡಿದ್ರೆ ನಮ್ಗೆ ಏನು ಅನ್ನಿಸ್ತಿಲ್ಲ, ನಾವು ಥಿಯೇಟ್ರಲ್ಲಿ ಅಳ್ತಾ ಇದ್ದೋ ಆ ಸಿನಿಮಾ ನೋಡ್ಬಿಟ್ಟು. ಏನಕ್ಕೆ ಅಂದರೆ ನಾವು ಅಲ್ಲಿ ಕತ್ಲೆಯಲ್ಲಿ <clears throat> ಚಿತ್ರಮಂದಿರದಲ್ಲಿ ಕೂತ್ಕೊಂಡು ಅಲ್ಲೇ ನಾವೇ ನೋಡ್ತಾ ಇದೀವೇನೋ ಅನ್ನೋಂಗೆ ಅನಿಸುತ್ತೆ. ಬಟ್ ಅದು ಹೋಗಬೇಕು, ಮೊಬೈಲಲ್ಲಿ ನೋಡಬಾರ್ದು, ಪೈರಸಿ ತೆಗಿಬೇಕು ತೆಗಿಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಯಾರು ಮಾಡ್ತಾನೂ ಇಲ್ಲ, ಏನಿಲ್ಲ. ಬಟ್ ಚಿತ್ರಮಂದಿರಕ್ಕೆ ಜನ ಬತ್ತಿಲ್ಲ ಬತ್ತಿಲ್ಲ ಅಂತಂದರೆ ಈಗ ಲಾಕ್ಡೌನಿಂದ ಆ ಥರ ಆಗಿದೆ. ಬಟ್ ಜನ ಬರ್ತಾರೆ. ಜನ ಯಾವಾಗ ಬರ್ತಾರೆ ಅಂದರೆ ನೋಡಿ, ಯಾವುದೋ ಒಂದು ಸಿನಿಮಾ ಮಲಯಾಳಂ ಸಿನಿಮಾ ಬರುತ್ತೆ, ಒಂದು ವಾರ ಮುಂಚೆನೇ ಬುಕ್ಕಿಂಗ್ ಆಗುತ್ತೆ. ಕನ್ನಡ ಸಿನಿಮಾ ಬುಕ್ಕಿಂಗ್ ಆಗ್ತಾಯಿಲ್ಲ. ಎಂಥ ಒಳ್ಳೆ ಸಿನಿಮಾನೇ ಆಗಿರಲಿ, ಒಂದು ವಾರಕ್ಕೆ ತೆಗಿತಾರೆ ನೆಕ್ಸ್ಟ್ ಸಿನಿಮಾ. ಈಗ ಇನ್ನೊಂದು ಸಿನಿಮಾ ಥಿಯೇಟ್ರ್ ಅನೌನ್ಸ್ ಮಾಡಿರ್ತಾರೆ, ಅದೇ ಥಿಯೇಟ್ರದ್ದು ಆ ಸಿನಿಮಾ ತುಂಬ ಚೆನ್ನಾಗಿರುತ್ತೆ, ಇನ್ನೂ ರಿಲೀಸ್ ಆಗಿರಲ್ಲ ಸಿನಿಮಾ, ನಾಳೆ ರಿಲೀಸ್ ಅಂತ ಇರುತ್ತೆ, ಇನ್ನೊಂದು ಸಿನಿಮಾ ಅನೌನ್ಸ್ ಮಾಡಿರ್ತಾರೆ. ಅಂದರೆ ನಮ್ಮಲ್ಲೇ ನಮಗೆ ತೊಡ್ಕೊಳಾಗ್ತಾ ಇರೋದು. ಯಾಕೆ ಅಂತಂದರೆ, ಏ ಬಿಡಪ್ಪ ಇದೇನೋ ಒಂದೇ ವಾರಕ್ಕೆ ಅನಿಸುತ್ತೆ, ಇದು ಓಡಲ್ಲ ಅಂತ ಅಂದ್ಬಿಟ್ಟು ಕನ್ಫರ್ಮ್ ಆಗಿದ್ದೇನೋ, ಯಾರು ಇನ್ನೊಂದು ಸಿನಿಮಾ ಅನೌನ್ಸ್ ಮಾಡಿದ್ದಾರೆ ನಂಗಾಗುತ್ತೆ. ಇದು ಹೋಗಬೇಕು. ಈಗ ನೋಡಿ, ಮೊನ್ನೆ ಯಾವುದೋ ಒಂದು ನಮ್ಮ ಸಿನಿಮಾ ಅನೌನ್ಸ್ ಮಾಡಿದ್ದೀವಿ ನರ್ತಕಿ ಥಿಯೇಟ್ರಲ್ಲಿ, ವಾಮನ ಅನ್ನೋ ಸಿನಿಮಾನ ಹಾಕಿದ್ದಾರೆ. ಈಗ ಕನ್ನಡ ಸಿನಿಮಾನ ಕನ್ನಡದಲ್ಲೇ ತುಳಿತಾ ಇದ್ದಾರೆ, ಬಿಟ್ಟು ಇನ್ಯಾರು ಇದು ಮಾಡ್ತಾ ಇಲ್ವಲ್ಲ, ಅದು ತಪ್ಪಬೇಕದು. ಯಾಕೆ ಅಂತಂದರೆ ನಾವು ಹಾಕ್ಬೋದು ಬೇರೆ ಥಿಯೇಟ್ರುಗಳಲ್ಲಿ, ಬೇಡ ಸರ್ ಥಿಯೇಟ್ರ್ ಅನೌನ್ಸ್ ಮಾಡಬೇಡಿ, ಬುಕ್ ಆಗಿದೆಯಾ ನಮ್ಮ ಡಿಸ್ಟ್ರಿಬ್ಯೂಟ್ರಿಗೆ ನಾನು ಹೇಳ್ತಾ ಇದ್ದೆ, ಸರ್ ಈ ರಿಲೀಸ್ ಆಗಿದೆ, ಬುಧವಾರದಿಂದ ನಾನು ಹಾಕೊಳ್ಳಿ, ಭಾನುವಾರದಿಂದ ನೋಡ್ಬಿಟ್ಟು ಹಾಕಿ ಸರ್. ಯಾಕೆಂದರೆ ನಾವೀಗ ಹಾಕೋದು ಆ ಸಿನಿಮಾ ನಾವು ಹಂಗೆ ಅನ್ಕೋತೀವಿ ಸರ್. ಮುಂಚೆ ನಾನು ಒಂದು ಸಿನಿಮಾ ಇದ್ದಂಗೆ ಇನ್ನೊಂದು ಥಿಯೇಟ್ರ್ ಅನೌನ್ಸ್ ಮಾಡೋದು ಬೇಡ ರಿಲೀಸ್ ಆಗಬೇಕಾದ್ರೆ ಅಂತ ಅಂದ್ಬಿಟ್ಟು ಆ ಥರ ಜನ ಬರಬೇಕು ಅಂದ್ರೆ ಸರ್ ಅದೆಲ್ಲ ನಮ್ಮ ಕೈಲಿದೆ. ಯಾಕೆಂದರೆ ಪ್ರತಿ ವಾರ ನಮ್ಮ ಟೆಕ್ನಿಷಿಯನ್ಸು ಒಂದು ಸಿನಿಮಾಗೆ ಕಡಿಮೆ ಅಂದ್ರೂ ಸರ್ ಟೋಟಲ್ಲು ಒಂದು ವರ್ಷಕ್ಕೆ ಒಂದು 350ರಿಂದ 380 ಸಿನಿಮಾಗಳು ರಿಲೀಸ್ ಆಗ್ತಾಯಿದೆ. ಇಷ್ಟು ಸಿನಿಮಾಗಳು ಅಷ್ಟು ಸಿನಿಮಾ ಟೆಕ್ನಿಷಿಯನ್ಸು ಇವರು ಎಷ್ಟು ಜನ ಒಂದು ಸಿನಿಮಾ ಮಾಡಿದಾಗ ಒಬ್ಬ ನಿರ್ಮಾಪಕದ್ದು ಸಿನಿಮಾಗಳು, ನಿರ್ಮಾಪಕರಷ್ಟು ಸಿನಿಮಾಗಳು ಮಾಡ್ತಾ ಇದ್ದಾರೆ. ಅದರಿಂದ ಎಷ್ಟು ಕುಟುಂಬಗಳು ಅನ್ನೋದಿದೆ. ಪ್ರತಿಯೊಬ್ಬರದ್ದು ಟೆಕ್ನಿಷಿಯನ್ಸ್ ಹತ್ರ ಪೋರ್ಷನ್ಸ್ವರೆಗೂ ಎಲ್ಲ RPಯಿಂದ ಇರೋದು ಎಲ್ಲರೂ ಅವರೆಲ್ಲ ಟೆಕ್ನಿಷಿಯನ್ಸ್. ವಾರಕ್ಕೊಂದೊಂದು ಸಿನಿಮಾ ಹೋಗಿ ಎಲ್ಲರೂ ನಾವು ನೋಡಬೇಕು, ಅದು ಸಿನಿಮಾ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ. ನಮ್ಮ ಸಿನಿಮಾ ಕನ್ನಡ ಇಂಡಸ್ಟ್ರಿ ನಿಂತ್ಕೋಬಾರ್ದು, <clears throat> ಮೇಲೆತ್ತನ ಅಂದ್ಬಿಟ್ಟು ಹೋಗಿ ನಿಂತ್ಕೊಂಡು ನೋಡಿದ್ರೆ, ಪ್ರತಿಯೊಬ್ಬರು ಹೋಗಿ ಟೆಕ್ನಿಷಿಯನ್ಸ್ಗಳು ಸಿನಿಮಾಗಳು ನೋಡಿದ್ರೆ ಕನ್ನಡ ಇಂಡಸ್ಟ್ರಿ ಚೆನ್ನಾಗೇ ಬೆಳೆಯುತ್ತೆ ಸರ್. ಈಗ ನಾವು ಉದಾಹರಣೆಗೆ ನಾವು ಈಗೆಲ್ಲ ಹೋಗ್ತಾ ಇರ್ತೀವಿ, ದಾರಿಲಿ ಏನಪ್ಪ ಇಷ್ಟೊಂದು ಕ್ರೌಡ್ ಇದೆಯಲ್ಲ, ಯಾವ ಸಿನಿಮಾ ಅಂತ ಅಂತ ನೋಡ್ತೀವಿ. ತೆಲುಗು ಅಂತಾರೆ, ಇಲ್ಲ ಹಿಂದಿ ಸಿನಿಮಾ ಅಂತ ಅಂತಾರೆ. ಕನ್ನಡ ಸಿನಿಮಾ ಈಗ ಆಗಬೇಕು. ಆಗಬೇಕು ಅಂದ್ರೆ ನಮ್ಮ ಟೆಕ್ನಿಷಿಯನ್ಸ್ಗಳು ಫಸ್ಟ್ ಬರಬೇಕು. ನಮ್ಮ ಟೆಕ್ನಿಷಿಯನ್ಸು, ಆರ್ಟಿಸ್ಟ್ಗಳು ಪ್ರತಿಯೊಬ್ಬರು ಒಂದೊಂದು ಸಿನಿಮಾ ನೋಡಬೇಕು. ಅವ್ರು ಏನು ಮಾಡಿದ್ದಾರೆ, ಇಲ್ಲೇನು ತಪ್ಪು ಮಾಡಿದ್ದಾರೆ, ಅದನ್ನು ನಾವು ಮಾಡಬಾರ್ದು ಥರ ತಿಳ್ಕೊಬೋದು. KGF ಆ ಮಟ್ಟಕ್ಕೆ ಮಾಡಿದ್ದಾರೆ. ಆ ಮಟ್ಟಕ್ಕೆ ಮಾಡಲಿಲ್ಲ ಆದರೂ ಸ್ವಲ್ಪ ನಾವು ಈ ರೇಂಜ್ಗೆ ಮೇಕಿಂಗ್ ಮಾಡೋಣ ಅಂತ ನಾವು ಅನ್ನಿಸ್ಬೇಕು. ಆ ಥರ ಮಾಡಿದಾಗ ಕನ್ನಡ ಇಂಡಸ್ಟ್ರಿ ಬೆಳೆಯುತ್ತೆ. ಪ್ರತಿಯೊಬ್ಬರು ಪ್ರತಿಯೊಂದು ಕನ್ನಡ ಸಿನಿಮಾನು ವಾರಕ್ಕೆ ವಾರಕ್ಕೆ ಒಂದೊಂದು ಸಿನಿಮಾ ನೋಡಬೇಕು ಅಂತ ಟೆಕ್ನಿಷಿಯನ್ಸ್ಗಳು ನೋಡಿದ್ರೆ 100% ಹಾಕಿದ ನಿರ್ಮಾಪಕರಿಗೆ ಒಳ್ಳೆ ದುಡ್ಡು ಬರುತ್ತೆ. ಅವ್ರ ನಿರ್ಮಾಪಕರು ಸೇಫ್ ಆಗಬೇಕು. ಇನ್ನೊಂದು ಸಿನಿಮಾ ಮಾಡ್ತಾರೆ ಅಭಿರುಚಿ. ಈಗ ನಮ್ಮ ಸಿನಿಮಾ ನಿರ್ಮಾಪಕರು ಸದಭಿರುಚಿ ನಿರ್ಮಾಪಕರು ಒಂದು ಒಳ್ಳೆ ಕತೆ ಕೊಡಬೇಕು. ಯಾವುದೋ ಐಟಮ್ ಸಾಂಗು, ಚೇಸಿಂಗು <clears throat> ಅದು ಇಲ್ಲ. ಈ ಪ್ರೇಕ್ಷಕರಲ್ಲೂ ಕೆಲವೊಂದು ವರ್ಗ ಇರುತ್ತೆ, ಅಂದರೆ ಒಬ್ಬೊಬ್ರದ್ದು ಒಂದೊಂದು ಥರ ಟೇಸ್ಟ್ ಇರುತ್ತೆ. ಅದ್ರಲ್ಲಿ ಯಾವುದಪ್ಪ ಒಂದು ಇದಿಲ್ಲ, ಒಂದು ಐಟಮ್ ಸಾಂಗ್ ಇಲ್ಲ, ಒಂದು ಫೈಟ್ ಇಲ್ಲ, ಇದಿಲ್ಲ, ಅವನು ಯಾರೋ ಬಂದ್ಬಿಟ್ಟು ಸಿನಿಮಾ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ರೆ ಅವ್ರ ಮಾತು ಕೇಳ್ಕೊಂಡು ನಾವು ಹೋಗ್ದಲೆ ಹೋಗ್ಬಾರ್ದು ಅಂತ. ಏನಕ್ಕೆ ಅಂತಂದರೆ ಅವ್ರ ಟೇಸ್ಟೇ ಬೇರೆ ಇರುತ್ತೆ. ಕ್ಲಾಸ್ ಆಡಿಯನ್ಸ್ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಸಿನಿಮಾ ಇರಬೇಕು ಅಂತಂತಾರೆ. ಯಾವುದೋ ಒಂದು ಸಿನಿಮಾ ಚೆನ್ನಾಗೈತೆ ಅಂತಾರೆ, ಅಲ್ಲೂ ಹೋದ್ರೆ ಕೆಲವೊಂದು ಮುಜುಗರ ಆಗುತ್ತೆ. ಈ ಥರ ಆಗಿ ಏನಾಗುತ್ತೆ ಅಂದರೆ, ಏ ಚೆನ್ನಾಗೈತೆ ಅಂದ್ರೆ ಸಿನಿಮಾ ಅದು ಹಿಡ್ಸಲ್ಲ, ಅಯ್ಯೋ ಬೇಡ ಯಾವ್ದು ನೋಡೋದು ಬೇಡ, ಆ ಥರನೂ ಒಂದು ಜನಕ್ಕೆ ಮನೋಭಾವ ಶುರುವಾಗಿದೆ ಅದು. ಹಾಗಾಗಿ ಪ್ರತಿಯೊಂದು ಕನ್ನಡ ಸಿನಿಮಾಗಳನ್ನ ನಮ್ಮ ಟೆಕ್ನಿಷಿಯನ್ಸ್ಗಳೆಲ್ಲ ನೋಡಿದ್ರೆ ಖಂಡಿತ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೆಯುತ್ತೆ. ಇದನ್ನೆಲ್ಲ ಪ್ರತಿಯೊಬ್ಬರು ಒಂದು ದೊಡ್ಡವರು ನಮ್ಮ ರವಿಚಂದ್ರನ್ ಮೊನ್ನೆ ಹೇಳಿದ್ದಾರೆ, ಆ ಮಾತು 100ಕ್ಕೆ 100 ಸತ್ಯ. ನಮ್ಮ ಟೆಕ್ನಿಷಿಯನ್ಸು, ನಮ್ಮ ಆರ್ಟಿಸ್ಟ್ಗಳೆಲ್ಲ ಒಂದು ಪ್ರತಿ ವಾರ ಒಂದೊಂದು ಕನ್ನಡ ಸಿನಿಮಾ ನೋಡಿದ್ರೆ ಆಗ ಆ ನಿರ್ಮಾಪಕ ಒಳ್ಳೆ ಲಾಭದಲ್ಲಿ ಇನ್ನೂ 3 ಸಿನಿಮಾ ಅನೌನ್ಸ್ ಮಾಡ್ತಾರೆ, ಒಳ್ಳೊಳ್ಳೆ ಸಿನಿಮಾ ಬರುತ್ತೆ.